Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾವು ಹೇಗೆ ಈ ವರ್ಷ ಶ್ರೀರಾಮನವಮಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ ಈ ಒಂದು ಬ್ಯೂಟಿಫುಲ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಸೊ ವರ್ಷದಲ್ಲಿ ಎರಡಂತೂ ವ್ಲಾಗ್ ಇದ್ದೇ ಇರುತ್ತೆ, ಯಾವ ರೀತಿ ಪ್ರಿಪ್ರೇಷನ್, ಶಾಪಿಂಗ್, ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ ಅಂತ. ಬಟ್ ಈ ಸಲ ಈ ವರ್ಷದಲ್ಲಿ ಒಂದೇ ವ್ಲಾಗಲ್ಲಿ ಯಾವ ರೀತಿ ಪ್ರಿಪ್ರೇಷನ್, ಶಾಪಿಂಗ್, ಸೆಲೆಬ್ರೇಷನ್ ಎಲ್ಲ ಆಯಿತು ಅನ್ನೋದನ್ನು ಶೇರ್ ಮಾಡ್ತೀನಿ. Because ತುಂಬಾ ಎಮೋಷನಲ್ಲಿ ನಾವು ಡಿಸೈಡ್ ಮಾಡಿದ್ದು ಆ್ಯಕ್ಚುಲಿ, ಓಕೆ ಈ ವರ್ಷ ಮಾಡೋಣ ಅಂತ. ಏನು ಕಾರಣನಪ್ಪ ಅಂತ ಅನ್ನಿಸ್ಬೋದು, ಯಾಕಂದರೆ ಯಾವ ವರ್ಷ ಕೂಡ ನಮಗೆ ಈ ರೀತಿ ಅನ್ನಿಸ್ಲೇ ಇಲ್ಲ. Because ಅಪ್ಪ ಒಂದು ಆರೋಗ್ಯದಲ್ಲಿ ಇನ್ನೂ ಚೇತರಿಸ್ಕೊಳ್ತಾನೆ ಇರೋದ್ರಿಂದ ಅವ್ರು ಹೇಳಿದ್ರು, ನಾವು ಎಷ್ಟೊಂದು ದಾನ ಧರ್ಮ ಮಾಡ್ತೀವಿ, ವರ್ಷದಲ್ಲಿ ಎಲ್ಲ ಹಬ್ಬಗಳಲ್ಲೂ ಕೂಡ ನಾವು ಎಷ್ಟೋ ಜನಕ್ಕೆ ಊಟ ಹಾಕ್ತೀವಿ, ಒಬ್ರಿಗೆ ಒಳ್ಳೇದನ್ನೇ ಬಯಸ್ತೀವಿ, ಯಾಕೆ ಒಳ್ಳೆಯವ್ರಿಗೆ ಬಯಸೋದ್ರಿಂದನೇ ನಮಗೆ ಈ ಕಷ್ಟನ ಅನ್ನೋ ಒಂದು ಕ್ವಶನ್ ಮಾರ್ಕಿಂದ ಅಪ್ಪನಲ್ಲಿ ಈ ವರ್ಷ ಹಬ್ಬ ಮಾಡೋದೇ ಬೇಡ ಅಂತ ಡಿಸೈಡ್ ಮಾಡಿ, ಇಲ್ಲ ಅದು ಒಂದು ಹಬ್ಬ ಅಂತ ಬಂದಾಗ ನಾವು ಎಮೋಷನಲ್ಲಿ ನಾವು ತಗೊಳ್ಳೋದಕ್ಕಿಂತ ಪ್ರಾಕ್ಟಿಕಲ್ ಆಗಿ ತೊಗೊಂಡು ನಾವು ಅದನ್ನು ಹಬ್ಬ ಮಾಡಲೇಬೇಕು. ಯಾಕಂದರೆ ಇದು ಒಬ್ಬರಿಂದ ಮಾಡುವಂತಹ ಹಬ್ಬ ಅಲ್ಲ, ನಾಲ್ಕೈದು ಕೈ ಸೇರಿದ್ರೇ ಮಾಡುವಂಥ ಹಬ್ಬ. ಸೊ ಹಾಗಾಗಿ ಇಲ್ಲ ನಾವು ಮಾಡಲೇಬೇಕು ಅಂತ ಅಟ್ ಫೈನಲಿ ಒಂದೇ ದಿನ ಇದ್ದಾಗ ನಾವು ಡಿಸೈಡ್ ಮಾಡಿದ್ದು ಓಕೆ ಮಾಡೋಣ ಅಂತ. ಸೊ ಆ ಒಂದು ದಿನದಲ್ಲಿ ಏನೆಲ್ಲ ಆಯಿತು, ಯಾವ ರೀತಿ ಎಲ್ಲ ಕ್ವಿಕ್ಕಾಗಿ ಶಾಪಿಂಗ್ ಮಾಡ್ಕೊಂಡ್ವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಸಹಜ ಅಲ್ವಾ ಮನುಷ್ಯರಿಗೆ, ನಮ್ಮ ಕೆಲಸ ಆಗಲಿಲ್ಲ ಅಂತಂದಾಗ ದೇವ್ರ ಮೇಲೆ ನಾವು ಬ್ಲೇಮ್ ಮಾಡಿ ನಾವು ಎಷ್ಟು ಪ್ರೇಯರ್ ಮಾಡ್ತೀವಿ, ನೀವು ಯಾಕೆ ನಮ್ಮ ಮೇಲೆ ಕರುಣೆ ತೋರಿಸೋದಿಲ್ಲ ಅನ್ನೋ ಒಂದು ಅಗ್ರೆಷನಿಂದ ದೇವ್ರನ್ನ ನಾವು ಬೈಕೊಳ್ಳೋದು ಸಹಜ. ಬಟ್ ದೇವರೇ ಅದೆಲ್ಲದಕ್ಕೂ ಕಾರಣ ಅಲ್ಲ, ನಮ್ಮ ಕರ್ಮಾನುಫಲಗಳನ್ನು ನಾವು ಇಲ್ಲೇ ಅನುಭವಿಸ್ಬೇಕಾಗುತ್ತೆ. ಸೊ ಆ ಥರ ಸಂದರ್ಭದಲ್ಲಿ ದೇವ್ರ ಮೇಲೆ ಕೋಪ ಬರೋದು ಸಹಜ. ಬಟ್ ನಾವು ಅದೇ ರೀತಿ ಮುಂದುವರ್ಸ್ಕೊಂಡ್ರೆ ಆಗುತ್ತಾ? ದೇವರಲ್ಲಿ ನಾವು ಎಷ್ಟು ನಂಬಿಕೆಯಿಂದ ನಾವು ಆ ನಂಬಿಕೆನ ಉಳಿಸ್ಕೊಂಡು ಮುಂದೆ ಹೋಗ್ತೀವೋ ಅಷ್ಟೇ ಆ ಸತ್ಯತೆ ನಮ್ಮನ್ನು ಕಾಪಾಡುತ್ತೆ ಅನ್ನೋ ಒಂದು ಧೈರ್ಯನ ತಗೊಂಡು ನಾವು ಈ ಹಬ್ಬನ ಮಾಡೋದಕ್ಕೆ ಆ ಒಂದು ದಿನದಲ್ಲಿ ಶುರು ಮಾಡಿದ್ವಿ, ಆಯಿತಾ? ಸೊ ನಾನು ರಾಜು ಒಂದಿನ ಮುಂಚೆನೇ ಹೋಗಿದ್ವಿ. ಸೊ ಹೋಗಿದ ತಕ್ಷಣ ನಾವು ಪ್ರತಿ ಸಲ ತೊಗೊಳ್ಳೋದು, ಎಲ್ಲ ಶಾಪಿಂಗ್ ಮಾಡೋದು ಆ್ಯಂಡ್ ನಮಗೆ ಬಡ್ಜೆಟಲ್ಲಿ ಸಿಗೋದು ಮಡಿವಾಳನೆ, ಆ್ಯಂಡ್ ನಮ್ಗೆ ನಿಯರ್ ಬೈ ಕೂಡ ನಮ್ಮ ಏರಿಯಾ ಆಗಿರೋದು ಮಡಿವಾಳನೆ. ಸೊ ಅಲ್ಲಿ ಹೋಗಿದ ತಕ್ಷಣ ಒಂದು ಲೀಸ್ಟ್ ಡೌನ್ನ ಮಾಡ್ಕೊಳ್ತೀವಿ ನಾವು ಹಬ್ಬಕ್ಕೆ ಏನೆಲ್ಲ ಬೇಕು ಅಂತ. ಸೊ ಮ್ಯಾಕ್ಸಿಮಮ್ ಟು ಈ ಒಂದು ಹಬ್ಬಕ್ಕೆ ನಮ್ಮಿಂದ ಖರ್ಚಾಗುವಂಥದ್ದು ಒಂದು 25ರಿಂದ ಒಂದು 30,000ದ ಒಳಗಡೆ ಖರ್ಚಾಗುತ್ತೆ. Because ಆ ಟೈಮಲ್ಲಿ ಏನಿರುತ್ತೆ ಅಲ್ವಾ ಪ್ರೈಸಸ್ಸು, ಸೊ ಅದ್ರ ಮೇಲೆ ನಾನು ಹೇಳ್ತಾ ಇದ್ದೀನಿ, ಡಿಪೆಂಡ್ ಮಾಡಿ ಯಾವ ರೀತಿ ಎಷ್ಟು ಖರ್ಚಾಗುತ್ತೆ, ಎಷ್ಟು ಖರ್ಚು ಮಾಡಿ ನಾವು ಈ ಹಬ್ಬ ಮಾಡ್ತೀವಿ ಅಂತ. ಅಪ್ರಾಕ್ಸಿಮೇಟ್ಲಿ ಒಂದು 25,000 ಆಯಿತಾ. ಹಣ್ಣುಗಳು, ಪೂಜೆ ಸಾಮಾನು, ಹಾಗೆ ತೆಂಗಿನಕಾಯಿ, ಸಪ್ರೇಟಾಗಿ ಮಾರ್ನಿಂಗ್ ದೇವ್ರ ಫೋಟೋಗಳಿಗೆ ಹೂವು, ಹಾಗೆ ಬೆಲ್ಲ, ಕರ್ಬೂಜ ಹಣ್ಣು, ಮಜ್ಜಿಗೆ, ಹಾಗೆ ಗ್ಲಾಸಸ್ಸು, ಪ್ಲೇಟ್ಸು ಅಂತ ತುಂಬ ಲಿಸ್ಟ್ ಡೌನ್ ಇರುತ್ತೆ. ಸೊ ಅದೆಲ್ಲನೂ ಯಾವ್ಯಾವ ಜಾಗದಲ್ಲಿ ಸಿಗುತ್ತೆ ನಮಗೆ, ಪ್ರತಿ ವರ್ಷ ನಾವು ಹೋಗೋ ಜಾಗದಲ್ಲೇ ಹೋಗೋದ್ರಿಂದ ನಮಗೆ ಡಿಸ್ಕೌಂಟ್ ಸಹ ಸಿಗುತ್ತೆ. ಆ್ಯಂಡ್ ಸರ್ಪ್ರೈಸಿಂಗ್ಲಿ ಏನು ಗೊತ್ತಾ, ಅವರೇ ನಮ್ಮನ್ನು ನೆನ್ಪಿಟ್ಕೊಂಡಿರ್ತಾರೆ, ಯಾಕೆ ಈ ಸಲ ಇಷ್ಟು ಲೇಟಾಗಿ ಬಂದಿದ್ದೀರಾ ಅಂತ. ಸೊ ಅದು ಕೇಳೋಕೆ ತುಂಬ ಖುಷಿ ಆಗುತ್ತೆ ಗೊತ್ತಾ. ಯಾಕಂದರೆ ಆ ರೀತಿ ಒಂದು ಪರ್ಮನೆಂಟ್ ಕಸ್ಟಮರ್ಸನ್ನು ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ನಾವು ಕೂಡ ನಾವು ಹೋದಾಗ ಅವ್ರು ನಮಗೆ ಕಮ್ಮಿ ಮಾಡ್ಕೊಡ್ತಾರಪ್ಪ ಅನ್ನೋ ಒಂದು ನಂಬಿಕೆ ಕೂಡ ಇರುತ್ತಲ್ವ. ಸೊ ಹಾಗಾಗಿ ಸೇಮ್ ಶಾಪ್ಗಳಲ್ಲೇ ನಾವು ಪರ್ಚೇಸ್ ಮಾಡೋದು. ಆ್ಯಂಡ್ ಮಡಿವಾಳದಲ್ಲಿ ತುಂಬಾ ಬಜೆಟ್ ಫ್ರೆಂಡ್ಲಿಯಾಗಿ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಒಂದು ಪ್ರೈಸ್ಗೆ ಅವರ ಒಂದು ವ್ಯಾಪಾರ ತಕ್ಕಂಗೆ ಪ್ರೈಸನ್ನು ಫಿಕ್ಸ್ ಮಾಡಿರ್ತಾರೆ. ಸೊ ಅದೇ ರೀತಿ ಕರ್ಬೂಜ ಹಣ್ಣು ಕೂಡ ಅಷ್ಟೇ, ಒಂದೊಂದು ಕಡೆ 28 ರೂಪಾಯಿ ಇತ್ತು, ಒಂದೊಂದು ಕಡೆ 30, 35 ಇತ್ತು. ಈ ಒಂದೇ ಸಲ ಮೂಟೆ ಕಟ್ಟಿರ್ತಾರಲ್ವ, ಆ ಥರ ಕರ್ಬೂಜ ಹಣ್ಣುಗಳೆಲ್ಲ ತೊಗೊಳಕ್ಕಾಗಲ್ಲ, because ತುಂಬ ಗಟ್ಟಿ ಇರುತ್ತೆ. ನಾವು ಓರಲ್ ಆಗಿ ಚೂಸ್ ಮಾಡ್ಕೊಳ್ತೀವಿ ಅಂತಲೂ ಕೂಡ ನಮಗೆ ಇಲ್ಲಿ ಅಲೋ ಮಾಡಿದರು. ಸೊ ಹಾಗಾಗಿ ನಾನು ತುಂಬ ಹಣ್ಣಾಗಿರೋದನ್ನೇ ನಾವು ಮಾರ್ನಿಂಗ್ ಸ್ಮ್ಯಾಶ್ ಮಾಡಬೇಕಾದ್ರೆ ತುಂಬ ಟೇಸ್ಟ್, ಮತ್ತು ತುಂಬ ಹಣ್ಣಾಗಿದ್ದಾಗ ಕರ್ಬೂಜ ಹಣ್ಣು ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ನೋಡಿ ನಾವು ಒಟ್ಟಾರೆ ಒಂದು ಮಧ್ಯಾಹ್ನ 3:30 4 ಗಂಟೆಗೆಲ್ಲ ಕೆಲವೊಂದು ಮಡಿವಾಳದಲ್ಲಿ ಏನೆಲ್ಲ ಶಾಪಿಂಗ್ ಮಾಡಬೇಕು ಅದನ್ನೆಲ್ಲ ಮಾಡಿ ಮುಗಿಸಿ, ಅದಾದಮೇಲೆ ಬೊಮ್ಮನಹಳ್ಳಿಲಿರುವಂತಹ ರಾಹುಲ್ ಟ್ರೇಡರ್ಸ್, ಅಂದರೆ ಇದು ನನ್ನ ಅಪ್ಪನ ಫ್ರೆಂಡ್ ಶಾಪೇನೆ, ಸೊ ಹೋಲ್ಸೇಲ್ ಶಾಪ್. ಸೊ ಇಲ್ಲೇ ಯಾವಾಗಲೂ ನಾವು ಬೆಲ್ಲ, ಹೆಸರುಬೇಳೆ ಅಥವಾ ಒಬ್ಬಟ್ಟಿಗೆ ಏನು ಬೇಕು ಅಥವಾ ಅಮ್ಮ ಮಂತ್ಲಿ ಒಂದ್ಸಲಿ ಗ್ರೋಸರಿ ಏನಾದರೂ ಬೇಕಂದರೆ ಇಲ್ಲೇ ತೊಗೋತಾರೆ. ಸೊ ಇದು ಕೂಡ ಅಷ್ಟೇ, ನಮಗೆ ಬೆಲ್ಲ ಆ ದಿನ ಆ ಟೈಮ್ಗೆ 60ರಿಂದ 65 ರೂಪಾಯಿ ಇತ್ತು ಅನ್ಸುತ್ತೆ ಕೆಜಿ. ನಮಗೂ ಕೂಡ ಒಂದು 5 ರೂಪಾಯಿ ಕಮ್ಮಿ ಮಾಡಿನೇ ನಾವು ಈ ಸಲನೂ ಕೂಡ ತೊಗೊಂಡಿದ್ದು ಸೇಮ್ 50 ಕೆಜಿ ಬೆಲ್ಲ, 5 ಕೆಜಿ ಹೆಸರುಬೇಳೆ, ಹಾಗೆಯೇ ಗ್ಲಾಸ್ಗಳು 1000 ಗ್ಲಾಸಸ್, ಅದು ಕೂಡ ಸಾಲೋದಿಲ್ಲ ಗೊತ್ತಾ. ಎಷ್ಟು ಬೇಗ ಖಾಲಿ ಆಗುತ್ತೆ ಅಂದರೆ ಅಷ್ಟು ಬೇಗ ಖಾಲಿ ಆಗುತ್ತೆ. ಮತ್ತು ನಾವು ರಿಪೀಟೆಡ್ಲಿ ತೊಗೊಳ್ತಾನೆ ಇರ್ತೀವಿ ಗ್ಲಾಸಸ್. ಆ್ಯಂಡ್ ಪ್ಲೇಟ್ ಸಹ ಅಷ್ಟೇ 500ರಿಂದ 600 ಪ್ಲೇಟ್ಸನ್ನು ತೊಗೊಂಡಿದ್ವಿ. ಇನ್ನು ಮನೆಗೆ ಬಂದಮೇಲೆ ಪೆಂಡಲೆಲ್ಲ ಒಂದು ಕಡೆ ಹಾಕ್ತಾಯಿದ್ರು. ಸೊ ಇನ್ನು ನಾವು ಎವ್ರಿ ಇಯರ್ ಸಂಜೆನೇ ಬೆಲ್ಲನ ಸ್ಮ್ಯಾಶ್ ಮಾಡಿ ನೆನೆಸ್ತೀವಿ, ಸೊ that ಬೆಳಗ್ಗೆ ಬೇಗನೆ ನಾವು ಪಾನಕ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ. ಯಾವತ್ತೂ ನಾವು ಹಬ್ಬದ ದಿನನೇ ಬೆಲ್ಲನ ಅಂದರೆ ಕುಟ್ಟಿ ಪುಡಿ ಮಾಡಿ ನೆನೆಸೋದಿಲ್ಲ, ತುಂಬ ಟೈಮ್ ತಗೊಳುತ್ತೆ. ಯಾಕಂದರೆ ಇದು 50 ಕೆಜಿ ಬೆಲ್ಲ ಅಲ್ವಾ. ಸೊ ಹಾಗಾಗಿ ಬಟ್ ಊರುಗಳಲ್ಲಿ ಹುಡುಗರು ಆ ರೀತಿ ಹಬ್ಬಗಳೆಲ್ಲ ಮಾಡೋರ್ದು ನೋಡೋದಾದರೆ ಅವರು ಅದೇ ದಿನ ಬೆಲ್ಲನ ಸ್ಮ್ಯಾಶ್ ಮಾಡ್ತಾರೆ. ಬಟ್ ನಾವು ಹಾಗಲ್ಲ, ಒಂದಿನ ಮುಂಚೆನೇ ಫಸ್ಟು ಪೂಜೆ ಮಾಡಿ ಅದಾದ ಮೇಲೆ ನಾವು ಬೆಲ್ಲನ ಈ ಥರ ಪಾತ್ರೆಗಳಲ್ಲಿ, ಅಂದರೆ ನಾವು ನೀರು ಕೂಡ ಯೂಸ್ ಮಾಡೋದು ಫಿಲ್ಟರೇ ಯೂಸ್ ಮಾಡ್ತೀವಿ, ನಾರ್ಮಲ್ ಲೋಡ್ ನೀರ್ಸೆಲ್ಲ ಏನೂ ಯೂಸ್ ಮಾಡೋದಿಲ್ಲ. ಇದನ್ನೆಲ್ಲ ಏನೇ ಕೇಳ್ತಾ ಇದ್ದೇನೆ ಅಂತಂದರೆ, ಕೆಲವೊಬ್ಬರು ಮಾಡಬೇಕು ಅಂತ ಮಾಡ್ತಾರೆ, ಬಟ್ ಕೆಲವೊಬ್ಬರು ಅಂದರೆ ನಮ್ಮ ರೀತಿ ಶ್ರದ್ಧಾ ಭಕ್ತಿಯಿಂದ ತಲತಲಾಂತರದಿಂದ ಬಂದಂತಹ ಈ ಒಂದು ಹಬ್ಬನ ತುಂಬ ಒಳ್ಳೆ ಶುದ್ಧ ಮನಸ್ಸಿನಿಂದ ಮಾಡ್ತೀವಿ ನಾವು ಈ ಒಂದು ಹಬ್ಬ. ಈ ರೀತಿಯೆಲ್ಲ ಮಾಡೋದಕ್ಕೇನೆ ಈಗಲೂ ಈ ಕಾಲಕ್ಕೂ ಸಹ ದೇವರ ಆಶೀರ್ವಾದದಿಂದ ನಾವೆಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಪ್ಪ ಅದನ್ನೇ ಹೇಳ್ತಾ ಇದ್ರು, ಇದು ನಾನು ನನ್ನ ವೀಡಿಯೋ ಪರ್ಪಸ್ಗೆ ಹೇಳ್ತಾ ಇದ್ದೀನಿ ಅಂತ ಅಲ್ಲ, ಅಥವಾ ವಿಡಿಯೋ ನೀವು ನೋಡ್ತಾ ಇರೋರು ಕೂಡ ನಿಮ್ಮ ಮನಸ್ಸಲ್ಲಿ ಈ ರೀತಿ ಬಂದಿದೆಯೋ ಬಂದಿಲ್ಲ ಅಂತಲೂ ನನಗೆ ಗೊತ್ತಿಲ್ಲ. ಸೊ ನನ್ನ ಒಂದು ಶಕ್ತಿ ಏನು ಇದೆ ಈ ಒಂದು ಹಬ್ಬದ ಪ್ರಯುಕ್ತ ಅಥವಾ ಆ ಒಂದು ಮನಸ್ಸು ಮಾಡಲೇಬೇಕು ಅಂತ ಅನ್ನೋದು ಎಷ್ಟು ಕ್ವಿಕ್ಕಾಗಿ ನನಗೆ ಎಲ್ಲನೂ ಮಾಡೋ ಥರ ತಯಾರಿ ಆ ದೇವ್ರು ನಂಗೆ ಆಶೀರ್ವಾದ ಕೊಡ್ತಾನೆ ಅಂತ ಹೇಳಿದ್ರೆ ಅಷ್ಟು ಬೇಗ ನಾನು ತಯಾರಿ ಮಾಡ್ಕೊಳ್ತೀನಿ. ಅಪ್ಪನೂ ಅದನ್ನೇ ಹೇಳ್ತಾ ಇದ್ರು, ನಿಜವಾಗ್ಲೂ ನೀನು ಒಬ್ಬಳು ಇಷ್ಟೊಂದು ಎಲ್ಲ ಮಾಡೋದಕ್ಕೆ ನಮ್ಗೆ ಎಷ್ಟೋ ಧೈರ್ಯ ಇದೆ, ಈ ಒಂದು ಹಬ್ಬನ ಕಂಪ್ಲೀಟ್ಲಿ ಜವಾಬ್ದಾರಿಯಾಗಿ ತೊಗೊಂಡು ಮಾಡ್ತೀಯಾ, ನಮಗೆ ತುಂಬ ಖುಷಿ ಇದೆ ಅಂತ ಆ ಒಂದು ಅಪ್ಪನ ಹತ್ರ ಆ ಥರ ಮಾತು ಕೇಳೋದು ನನಗಿದೆಯಲ್ಲ, ಅದು ಪ್ರತಿ ವರ್ಷ ತುಂಬಾ ಸ್ಪೆಷಲ್ ನನಗೆ ಆ ಒಂದು ಮಾತು ಕೇಳೋದು. ಸೊ ಎಲ್ಲ ಹೆಣ್ಮಕ್ಳಿಗೂ ಹಾಗೇನೆ, ಅಪ್ಪ ಅಮ್ಮ ಪ್ರೌಡಾಗಿ ಅವ್ರ ಬಗ್ಗೆ ಒಂದು ಒಳ್ಳೆಯದನ್ನು ಮಾತಾಡಿದಾಗ ಆಬ್ವಿಯಸ್ಲಿ ಖುಷಿ ಆಗುತ್ತೆ. ಅದೇ ರೀತಿ ನನಗೂ ಸಹ ಈ ಒಂದು ಹಬ್ಬದಲ್ಲಿ, ಯಾಕೆಂದರೆ ಪ್ರತಿ ವರ್ಷ ಪ್ರತಿ ವ್ಲಾಗ್ ನಾನು ಶೇರ್ ಮಾಡಿದಾಗ್ಲೂ ನಾನೇ ಹೋಗಿರ್ತೀನಿ ಹಬ್ಬಕ್ಕೆ ಮೊದಲನೇದಾಗಿ. Because ಅಪ್ಪ ಅಮ್ಮ ಇಬ್ಬರೇ ಇರೋದ್ರಿಂದ ನಮ್ಮ ತವ್ರ ಮನೇಲಿ ಅಕ್ಕಂದಿರೆಲ್ಲ ನಾವೆಲ್ಲ ಒಟ್ಟಿಗೆ ಹೋಗಬೇಕು ಅಂತಲೇ ಇರುತ್ತೆ ಪ್ಲ್ಯಾನ್. ಬಟ್ ಅವ್ರಿಗೂ ಕೂಡ ಕೆಲವೊಂದು ಬ್ಯುಸಿ ವರ್ಕ್ಸ್ ಎಲ್ಲ ಇದ್ದಾಗ ಅವ್ರು ಹಬ್ಬದ ದಿನ ಬರ್ತಾರೆ. ಬಟ್ ನನಗೆ ಆಗಲ್ಲ, ನಾ ಹೇಳ್ತಾ ಇದ್ದೀನಲ್ವ, ನನ್ನ ಒಂದು ಮನಸ್ಸು ಹಾಗೆ ಎಳೆಯುತ್ತೆ ಈ ಒಂದು ಹಬ್ಬಕ್ಕೆ ಹೋಗಲೇಬೇಕು, ಆನ್ ಟೈಮ್ ಎಲ್ಲ ಮಾಡಲೇಬೇಕು ಅಂತ. ಸೊ ಇದೆಲ್ಲ ತುಂಬ ಓವರ್ ಆಗಿತ್ತು ಅಂತ ಅನ್ಸ್ಬೋದು ನೀವು ಕೇಳ್ತಾ ಇರೋರಿಗೆ, ನೋಡ್ತಾ ಇರೋರಿಗೆ, ಬಟ್ ಇದೇ ನಿಜ ಆಯಿತಾ. ಇನ್ನು ಮಾರ್ನಿಂಗ್ ತುಂಬ ಬ್ಯೂಟಿಫುಲ್ ಆದಂಥ ಈ ರೀತಿ ಫ್ರೀ ಹ್ಯಾಂಡ್ ರಂಗೋಲಿನ ಕೂಡ ಹಾಕಿದ್ದೆ. ಆ್ಯಂಡ್ ಅಮ್ಮ ಅಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಕೆಲವೊಬ್ಬರು ನಮ್ಮ ಮನೆ ಮೇನ್ ರೋಡಲ್ಲೇ ಇರೋದ್ರಿಂದ ಹಾಗೆ ನೋಡ್ಕೊಳ್ತಾ ಹೋಗ್ತಾ ಇದ್ದವರು ಕೂಡ ಎಲ್ಲ ತುಂಬ ಚೆನ್ನಾಗಿದೆ ರಂಗೋಲಿ ಅಂತಲೇ ಅಪ್ರಿಷಿಯೇಟ್ ಮಾಡ್ತಾ ಇದ್ರು. Thank you so much. ಇನ್ನು ಮಾರ್ನಿಂಗ್ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಆ್ಯಂಡ್ ಅಮ್ಮ 6 ಗಂಟೆಗೆಲ್ಲ ಒಬ್ಬಟ್ಟನ್ನು ಮಾಡಿದ್ರು ಗೊತ್ತಾ, ಮನೇಲಿ ಘಮ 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 ಅಂತ ಇತ್ತು. ಸೊ ನಾವೇನು ತಿನ್ನೋಕೆ ಹೋಗಲಿಲ್ಲ ಬೆಳಗ್ಗೆನೆ, because ದೇವರಿಗೆಲ್ಲ ಎತ್ತಿಟ್ಬಿಟ್ಟು ಫ್ರೆಶ್ ಆಗಿ ಸ್ನಾನ ಮಾಡಿ ರೆಡಿಯಾಗಿ ಹೂವನ್ನು ತೊಗೊಂಡು ಬರೋದಕ್ಕೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಅಬ್ಬಾ ತುಂಬಾ ಜನ ಗೊತ್ತಾ, ಸಿಕ್ಕಾಪಟ್ಟೆ ಜನ. ಅದರಲ್ಲಂತೂ ತುಂಬಾ ಪ್ರೈಸ್ ಜಾಸ್ತಿ. ಇಷ್ಟ ಇದ್ದರೆ ತೊಗೊಳ್ಬೋದು, ಕಷ್ಟ ಇದ್ದರೆ ಹೋಗ್ತಾ ಇರಿ ಅನ್ನೋ ರೇಂಜ್ಗೆ ಅಲ್ಲಿ ವ್ಯಾಪಾರಸ್ಥರು ತುಂಬಾ ಸ್ಟ್ರಿಕ್ಟಾಗಿ ವ್ಯಾಪಾರ ಮಾಡ್ತಾಯಿದ್ರು ಗೊತ್ತಾ. ನಮಗಂತೂ ಆಪ್ಷನ್ನೇ ಇರಲಿಲ್ಲ, ನಮ್ಮ ತಲೇಲಿ ಇದ್ದಿದ್ದ ಒಂದು ಐಡಿಯಾಸೇ ಬೇರೆ. Because ಇಷ್ಟಿಷ್ಟು ಹೂವು ತೊಗೊಳ್ಬೇಕು ಅಂತ ನಾವು ಲೀಸ್ಟ್ ಔಟ್ ಮಾಡ್ಕೊಂಡು ಹೋಗಿರ್ತೀವಿ. ಬಟ್ ಅಲ್ಲೋದ್ಮೇಲೆ ಎಲ್ಲ ಹೆಂಗೆ ಅಂದರೆ ಉಲ್ಟಾ ಪಲ್ಟಾ, ನಮ್ಮ ಪ್ರೈಸ್ಗೂ ಅಲ್ಲಿ ಹೇಳೋ ಒಂದು ಪ್ರೈಸ್ಗೂ ಮ್ಯಾಚೇ ಆಗ್ತಿರ್ಲಿಲ್ಲ, ಜಗಜಾಂತರ ವ್ಯತ್ಯಾಸ. ಬಟ್ ಏನು ಮಾಡೋದು, ತೊಗೊಳ್ಳೇಬೇಕು. ಬಟ್ ಎಲ್ಲರೂ ಶಾಪಿಂಗ್ ಮಾಡ್ಕೊಂಡಾದ್ಮೇಲೆ ನಾವು ಅಂದರೆ ಬ್ಯಾಕ್ ಡ್ರಾಪ್ ಡೆಕೋರೇಷನ್ಸ್ಗೆ ಏನೆಲ್ಲ ಬೇಕು ಹೂವುಗಳು ಅದನ್ನೆಲ್ಲರೂ ತೊಗೊಳಕ್ಕೆ ಬಂದ್ವಿ. ಅಲ್ಲೂ ಕೂಡ ಅಷ್ಟೇ ಗೊತ್ತಾ, ಒಂದು ಕುಚ್ಚು ರೋಸ್ ಏನಿದೆ ಅದು ಬಂದು 50, ಮೊದಲೆಲ್ಲ ಪೇರ್ 50ಗೆ ಸಿಗ್ತಿತ್ತು, ಈಗ ಒಂದೇ 50 ಇಲ್ಲಾಂದರೆ ಒಂದು 80, ಇನ್ನೂ ಸ್ವಲ್ಪ ಚೆನ್ನಾಗಿದ್ದರೆ ಈ ಥರ ಎಲ್ಲ ಪ್ರೈಸ್ಗಳಿತ್ತು. ಬಟ್ ಎನಿವೇಸ್ ಒಂದು 8 ಗಂಟೆಗೆಲ್ಲ ನಾವು ಕೂಡ ಮಾರ್ಕೆಟಲ್ಲಿ ಹೂವಿನ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಮಡಿವಾಳಕ್ಕೆ ಬಂದು ಫೈನಲಿ ಬಾಳೆ ದಿಂಡನ ತೊಗೋಬೇಕಿತ್ತು. ಸೊ ಅದನ್ನು ತೊಗೊಂಡು ಬಂದು ಮನೇಲಿ ಎಲ್ಲ ಒಂದು ಹಬ್ಬದ ಪ್ರಿಪ್ರೇಷನನ್ನು ನೋಡ್ತಾ ಇರ್ಬೋದು, ಹಬ್ಬದ ದಿನ ಯಾವ ರೀತಿ ಆಗ್ತಿದೆ ಅಂತ. ಮೊದಲನೇದಾಗಿ ತುಂಬ ಕೆಲಸ ಹಿಡಿಯೋದು ಈ ಹೆಸರುಬೇಳೆ ಮಾಡೋದಕ್ಕೆ, ಅಂದರೆ ಕೋಸಂಬರಿ ಮಾಡೋದಕ್ಕೆ ಸೌತೆಕಾಯಿ ಹೆಚ್ಚೋದಲ್ವ, ಅದನ್ನೆಲ್ಲನೂ ಒಂದು ಕಡೆ ಅವ್ರು ಸಿದ್ಧತೆ ಮಾಡ್ಕೊಳ್ತಾ ಇದ್ರು. ಆ್ಯಂಡ್ ನಾನು ರಾ ಕ್ಲಿಪ್ಪಿಂಗ್ ಶೇರ್ ಮಾಡ್ಬೋದಾಗಿತ್ತು, ಬಟ್ ಸಾಂಗ್ಸ್ ಅಂದರೆ ನಾವು ರೇಡಿಯೋ ಕೂಡ ಹಾಕ್ಸಿದ್ವಿ, ದೇವ್ರ ಸಾಂಗ್ಸ್ ಎಲ್ಲ ತುಂಬ ಜೋರಾಗಿ ಕೇಳಿಸ್ತಾ ಇತ್ತು. ಸೊ ಹಾಗಾಗಿ ಹಾಗೆ ವಾಯ್ಸ್ ಓವರನ್ನು ಕೊಡ್ತಾ ಇದ್ದೀನಿ. ಆ್ಯಂಡ್ ಮತ್ತೊಂದು ಕಡೆ ದೇವ್ರ ಫೋಟೋ, ಅಂದರೆ ಇಲ್ಲಿ ದೇವ್ರಿಗೆ ಪಟ್ಟಾಭಿಷೇಕ ಅಂತ ಮಾಡುವಂತಹ ಒಂದು ಫ್ರೇಮ್ ಫೋಟೋನ ನಾವು ಯಾವಾಗಲೂ ಪೂಜೆ ಮಾಡೋದು. ಇದರಲ್ಲಿ ಎಲ್ಲ ದೇವ್ರುಗಳು ಇದ್ದಾರೆ ನೋಡ್ಬೋದು, ಬ್ರಹ್ಮ, ವಿಷ್ಣು, ಮಹೇಶ್ವರ ಆ್ಯಂಡ್ ಸೀತಾ ಮಾತೆ, ಹಾಗೆ ಲವಕುಶ, ಆಂಜನೇಯ ಎಲ್ಲರೂ. ಸೊ ಈ ಒಂದು ಪೂಜೆಗೆ ನಾವು ಈ ಒಂದು ಫೋಟೋಗೆನೆ ನಾವು ಪ್ರತಿ ವರ್ಷ ಪೂಜೆ ಮಾಡೋದು. ಇನ್ನು ಯಾವ ರೀತಿ ಅಲಂಕಾರ ಎಲ್ಲ ನಡೀತಿದೆ ಆ್ಯಂಡ್ ಒಳಗಡೆ ಎವ್ರಿ ಇಯರ್ ನಂದೇ ಪೂಜೆ ಇದೆಲ್ಲ ಏನಿರುತ್ತೆ ಅದನ್ನೆಲ್ಲ ನಾನು ವಹಿಸ್ಕೊಳ್ತೀನಿ. ಸೊ ಕಂಪ್ಲೀಟಾಗಿ ದೇವ್ರನ್ನ ಹೊರಗಡೆ ತೊಗೊಂಡು ಬಂದು ದಿವಾನ್ ಕಾಟ್ ಇದೆಯಲ್ಲ, ಸೊ ಅಲ್ಲಿ ವೈಟ್ ಪಂಚನ ಹಾಕಿ ದೇವ್ರ ಕೆಳಗಡೆ ಅಕ್ಕಿನ ಹಾಕಿ ಅದಾದಮೇಲೆ ಕಳಶ ಪ್ರತಿಷ್ಠಾಪನೆ ಹಾಗೆ ದೇವರನ್ನ ಪ್ರತಿಷ್ಠಾಪನೆ ಇಟ್ಟು ನೆಕ್ಸ್ಟ್ ಏನೇನೆಲ್ಲ ಬೇಕೋ ಅದನ್ನೆಲ್ಲನೂ ನಾನಿಲ್ಲಿ ಆರ್ಗನೈಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಅಕ್ಕ, ಭಾವ ಮತ್ತು ನಮ್ಮಣ್ಣ, ನಮ್ಮ ಅತ್ತಿಗೆ, ಹಾಗೆ ನನ್ನ ಚಿಕ್ಕಪ್ಪನ ಮಕ್ಕಳು, ಅಣ್ಣನ ಮಕ್ಕಳು ಎಲ್ಲರೂ ಹಬ್ಬಕ್ಕೆ ಬಂದಿದ್ದರು. ತುಂಬ ಖುಷಿಯಾಯಿತು ಈ ಸಲ ನಾವು ಈ ರೀತಿ ಹಬ್ಬನ ಮಾಡಿದ್ದು. ಆ್ಯಂಡ್ ಒಂದು ವಾರ ಆದಮೇಲೆ ಈ ಒಂದು ಹಬ್ಬ ಹೇಗಿತ್ತು ಅಂತ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I am so sorry, but ಆದ್ರೂ ಈ ಒಂದು ಶ್ರೀರಾಮನವಮಿ ಹಬ್ಬ ಮಾಡೋದ್ರಲ್ಲಿ ಈ ಪಾನಕ, ನೀರು ಮಜ್ಜಿಗೆ, ಕೋಸಂಬರಿ ಎಲ್ಲ ಏನಿದೆ ಅದನ್ನು ಈ ಮಂತ್ ಪೂರ್ತಿ ಕೂಡ ಮಾಡ್ತಾರೆ. Because ಕೆಲವೊಂದು ಜಾತ್ರೆಗಳಲ್ಲಿ ನಾವು ನೋಡೋ ಹಾಗೆ ಈ ಒಂದು ಪಾನಕ ನೀರು ಮಜ್ಜಿಗೆ ಇದ್ದೇ ಇರುತ್ತೆ. ಅದರಲ್ಲೂ ಈಗ ನೆಕ್ಸ್ಟ್ ಕಮಿಂಗ್ ಅಂಬೇಡ್ಕರ್ ಜಯಂತಿ ಇರುತ್ತಲ್ವ, ಸೊ ಅಲ್ಲೂ ಕೊಡ್ತಾರೆ. ಈ ಪಾನಕ ನೀರು ಮಜ್ಜಿಗೆ ಕೋಸಂಬರಿ ಅನ್ನೋದು ಒಂದು ಅಂದರೆ ಇದೆಲ್ಲ ದೈವತ್ವ, ಅಂದರೆ ದೇವ್ರ ಲೋಕದಿಂದ ಬಂದಿರುವಂಥದ್ದು ಅಂತ ಹೇಳ್ತಾರೆ. ಸೊ ಈ ಒಂದು ಹಬ್ಬಕ್ಕೆ ಮಾತ್ರ ಮೀಸಲಿರೋದಿಲ್ಲ, ಈ ಒಂದು ಮಂತ್ ಪೂರ್ತಿ ಅಂದರೆ ಅಪ್ ಟು ಮೇ ಮಂತ್ವರೆಗೂ ಕೂಡ ಎಲ್ಲ ಹಬ್ಬಗಳಲ್ಲೂ ಈ ಒಂದು ಪ್ರಸಾದನ ವಿತರಣೆ ಮಾಡ್ತಾರೆ ಅಂತ ಅಪ್ಪ ನಮಗೆ ಪ್ರತಿ ಹಬ್ಬದಲ್ಲೂ ಹೇಳ್ತಾ ಇರ್ತಾರೆ, ಇದು ತುಂಬ ಮುಖ್ಯ, ತುಂಬ ಮುಖ್ಯ ಅಂತ. ಸೊ ಅದಾದಮೇಲೆ ದೇವ್ರಿಗೆ ಕೂಡ ನಾವು ಅರ್ಪಿಸಿ ಅದಾದಮೇಲೆ ಫೈನಲಿ ಒಂದು 12, 12:30ಗೆಲ್ಲ ಎಲ್ಲನೂ ರೆಡಿ ಆಯಿತು. ಸೊ ಒಟ್ಟಾರೆ ನಾವು ಅರ್ಶಿನ ಕುಂಕುಮನ ಇಟ್ಟು ಮಹಾಮಂಗಳಾರತಿಯನ್ನು ಮಾಡಿ ಎಲ್ರಿಗೂ ಪಾನಕ, ನೀರು, ಮಜ್ಜಿಗೆ ಹಾಗೆ ಕೋಸಂಬರಿನ ಅಂದರೆ ಹೆಸರುಬೇಳೆನ ಹಂಚೋದಕ್ಕೆ ಪ್ರಾರಂಭ ಮಾಡ್ತೀವಿ. ಮೇನ್ ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ನಮ್ಮ ಮನೆ ಮೇನ್ ರೋಡಲ್ಲಿ ಇರೋದಾಗಿರೋದ್ರಿಂದ ಎಲ್ರಿಗೂ ಬೇಗ ಅದು ಗೊತ್ತಾಗುತ್ತೆ, ಓಕೆ ಇಲ್ಲಿ ಪ್ರಸಾದನ ಹಂಚ್ತಾ ಇದ್ದಾರೆ ಅಂತ. ಹಾಗಾಗಿ ನಾವು ಯಾವುದೇ ರೀತಿ ಮೈಕೆಲ್ಲ ಏನು ಇಟ್ಕೊಂಡಿರಲಿಲ್ಲ, ಲೈಕ್ ಹೇಳೋದು ಇಲ್ಲಿ ಪ್ರಸಾದ ಕೊಡ್ತೀವಿ ಬನ್ನಿ ಅಂತ ಎಲ್ಲ. ಒನ್ಸ್ ನಾವು ಮಹಾಮಂಗಳಾರತಿ ಆಗಿ ಪಾನಕನ ತೊಗೊಂಬಂದು ಇಡ್ತೀವಿ ಅಂತ ಅಂದಾಗ್ಲೇ ಗೊತ್ತಾಗ್ಬಿಡುತ್ತೆ, ಫುಲ್ ಮುಗಿಯೋವರೆಗೂ ಜನ ಬರ್ತಾನೆ ಇರ್ತಾರೆ. ಸೊ ಇದೆಲ್ಲ ಸುಮ್ಮನೆ ಆಗೋದಲ್ಲ, ದೇವರ ಆಶೀರ್ವಾದ ಇದ್ದಾಗಲೇ ಇದು ಎಲ್ಲವೂ ನಡೆಯೋದಕ್ಕೆ ಸಾಧ್ಯ. ಅಂದ್ಕೊಂಡಿದ್ದು ಮಾತ್ರಕ್ಕೆ ಎಲ್ಲನೂ ಮಾಡ್ತೀವಂತ ಅಂದರೆ ಅದು ತುಂಬಾ ದೊಡ್ಡ ಮೂಢನಂಬಿಕೆ. ಏನೇ ಮಾಡಬೇಕಂತ ಅಂದ್ರೂ ಅದರಲ್ಲೂ ದೇವ್ರ ಕೆಲಸ, ದೇವರ ಆಶೀರ್ವಾದ ತುಂಬಾ ಮುಖ್ಯ. ಆ್ಯಂಡ್ ಇಲ್ಲಿ ನೋಡ್ಬೋದು ಎಲ್ಲ ನಮ್ಮ ಮೊಮ್ಮಕ್ಕಳು, ನಮ್ಮಪ್ಪನ ಮೊಮ್ಮಕ್ಕಳು ಒಟ್ಟಾರೆ ಎಲ್ಲರೂ ಕೂತ್ಕೊಂಡಿದ್ರು. ಸೊ ಅವ್ರ ಕೈಲೂ ಕೂಡ ನಿಮಗೆ ಹಾಯ್ ಅಂತ ಮಾಡಿಸ್ದೆ. ಆ್ಯಂಡ್ ಫೈನಲಿ ಅಲಂಕಾರ ದೇವ್ರ ಹತ್ರ ಯಾವ ರೀತಿ ಇದೆ ಅಂತ ಕೂಡ ನೋಡ್ಬೋದು. ತುಂಬ ಚೆನ್ನಾಗಿದೆಯಾ? ಆ್ಯಂಡ್ ತುಂಬ ಚೆನ್ನಾಗಿ ನಾವು ಈ ರೀತಿ ಹಬ್ಬ ಮಾಡಿರೋದು ನಿಮಗೂ ಕೂಡ ಯಾರೆಲ್ಲ ನೋಡ್ತಾ ಇದ್ದೀರಾ ಖುಷಿ ಆಗಿದೆಯಾ? ಆ್ಯಂಡ್ ನೀವು ಯಾವ ರೀತಿ ಹಬ್ಬಗಳನ್ನು ಮಾಡಿದ್ದೀರಿ ಅನ್ನೋದು ಕೂಡ ನನಗೆ ಕಮೆಂಟ್ ಮಾಡಿ ಆಯಿತಾ. ದೇವರು ಆಡಂಬರದಿಂದ ಮಾಡೋದನ್ನು ಯಾವತ್ತೂ ಮೆಚ್ಚೋದಿಲ್ಲ. ಸಹಜವಾಗಿ ಸಿಂಪಲ್ಲಾಗಿ ಭಕ್ತಿಯಿಂದ ಏನು ಮಾಡ್ತೀವೋ ಅದನ್ನು ಮಾತ್ರನೇ ಭಗವಂತ ಮೆಚ್ಚೋದು, ಅದೇ ಸತ್ಯ ಕೂಡ ಹೌದು. ಆ್ಯಂಡ್ ಪ್ರಸಾದನ ಸ್ವೀಕರಿಸಿದವ್ರು ಎಲ್ಲರೂ ಅದನ್ನೇ ಹೇಳ್ತಾ ಇದ್ರು, ತುಂಬ ಚೆನ್ನಾಗಿದೆ ಟೇಸ್ಟ್, ತುಂಬ ಚೆನ್ನಾಗಿದೆ ಅಂತ. ಅದರಲ್ಲೂ ಪಾನಕ ಅಂತೂ ಬ್ಯಾಕ್ ಟು ಬ್ಯಾಕ್ ಹಾಕಿಸ್ಕೊಳ್ತಾ ಇದ್ರು. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿಕೊಂಡು ಕುಡಿತಾ ಇದ್ರು. ಅದೆಲ್ಲ ನೋಡೋದಕ್ಕೆ ಒಂದು ರೀತಿ ತುಂಬ ಖುಷಿ ಆಗ್ತಾ ಇತ್ತು. ಆ್ಯಂಡ್ ಎಲ್ಲರೂ ಬಂದು ಪರ್ಸ್ನಲ್ ಆಗಿ ಅಪ್ಪಗೆ thank you ಹೇಳ್ತಾಯಿದ್ರು, ಅಪ್ರಿಷಿಯೇಟ್ ಮಾಡ್ತಾಯಿದ್ರು ಅಪ್ಪನ, ಎಷ್ಟು ಚೆನ್ನಾಗಿ ನಡ್ಸ್ಕೊಂಡು ಬರ್ತಾಯಿದ್ದೀರಾ ನೀವು ಈ ಹಬ್ಬನ ಎಲ್ಲ, ನಿಮಗೆ ದೇವ್ರು ಒಳ್ಳೇದು ಮಾಡಲಿ ಅಂತ. ಅಪ್ಪನ ನಾವು ಈ ರೀತಿ ಖುಷಿಯಲ್ಲಿ ನೋಡೋದು ನಮಗೆ ತುಂಬ ಖುಷಿ ಹೇಳಬೇಕು ಅಂದರೆ. ಬಟ್ ಆದರೆ ಅಪ್ಪ ಆ ರೀತಿ ಡಿಸೈಡ್ ತೊಗೊಂಡು ಇಲ್ಲ ಬೇಡ ಮನೇಲಿ ಸಿಂಪಲ್ಲಾಗಿ ಒಳಗಡೆನೆ ಫೋಟೋ ಇಟ್ಟು ಮಾಡಬೇಡ ಅಂದಿದ್ರೆ ನಾವು ಈ ಒಂದು ಸಂಭ್ರಮ ನೋಡೋದಕ್ಕಾಗ್ತಿರ್ಲಿಲ್ಲ. ಬಟ್ ದೇವ್ರು ನಮಗೊಂದು ಟರ್ನ್ ಮಾಡ್ದ, ಒಂದು ದಾರಿ ಮಾಡಿಕೊಟ್ಟ, ಇಲ್ಲ ನಿಮ್ಮ ಕೈಲಿ ಆಗುತ್ತೆ, ಮಾಡೋಕ್ಕಾಗೇ ಆಗುತ್ತೆ ಮಾಡಿ ಅಂತ. ಸೊ ಆವಾಗ ಇದೆಲ್ಲ ನಾವು ಈ ಒಂದು ಮೆಮೊರೀಸ್ ಎಲ್ಲ ನಾವು ನಿಜವಾಗ್ಲೂ ಕಲೆಕ್ಟ್ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತ ನಾನು ಅಂದ್ಕೊಳ್ತೀನಿ.
Because ತುಂಬ ಜನ, ಸಾವಿರಾರು ಜನ ಬಂದು ನಮ್ಮ ಮನೆ ಹತ್ರ ಈ ಒಂದು ಪ್ರಸಾದನ ತೊಗೊಂಡಿರೋದು ತುಂಬ ಖುಷಿ ಆಯಿತು. ಅವರ ಒಂದೆಲ್ಲ ಬ್ಲೆಸ್ಸಿಂಗ್ಸ್ ಅಪ್ಪ ಹತ್ರ ಬಂದು ಹೇಳ್ತಾ ಇದ್ದಿದ್ದು ಕೂಡ ನಮಗೂ ಕೇಳೋದಕ್ಕೂ ತುಂಬ ಖುಷಿ ಆಗ್ತಾಯಿತ್ತು. ಅದಾದಮೇಲೆ ಕೆಲವೊಬ್ಬರಿಗೆ ಅರಿಶಿನ ಕುಂಕುಮ ಎಲ್ಲ ನಾವು ಕೊಟ್ವಿ. ಅದೆಲ್ಲ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ, because ಈ ಎಲ್ಲ ವೀಡಿಯೋಸ್ ಮಾಡ್ತಾ ಇರೋದೇ ನನ್ನ ಅಕ್ಕನ ಮಕ್ಕಳು. ಅವ್ರಿಗೆ ಕರೆಕ್ಟಾಗಿ ಆ್ಯಂಗಲಲ್ಲಿ ಇಟ್ಕೊಂಡು ಮಾಡೋಕ್ಕೆ ಬರ್ತಿರ್ಲಿಲ್ಲ, ತುಂಬ ಶೇಕ್ ಮಾಡ್ತಾಯಿದ್ರು. But anyways, I need some memory clippings ಅಲ್ವಾ? ಸೊ ಹಾಗಾಗಿ ನಾನು ಅವ್ರ ಹತ್ರ ಹೇಳಿ ಈ ಥರ ಎಲ್ಲ ಶೂಟ್ ಮಾಡಿಸ್ತಾ ಇದ್ದೆ. ಸೊ ಹೀಗಿತ್ತು ನಮ್ಮ ಈ ವರ್ಷದ ಶ್ರೀರಾಮನವಮಿ ಹಬ್ಬದ ಆಚರಣೆ. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ. ಆ್ಯಂಡ್ ಕೆಲವೊಂದು ವಿಷಯಗಳಿದೆ, ಒಂದು ವಾರ ಅಂದರೆ 10 ದಿನನೇ ಆಗೋಗಿತ್ತು ನಾನು ವ್ಲಾಗ್ಸ್ ಎಲ್ಲ ಹಾಕಿ. ಸೊ ತುಂಬ ಲೈಫ್ಸಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲ ಆಗ್ತಿದೆ. ಸೊ ಈ ರೀತಿ ಗ್ಯಾಪ್ ಆದಮೇಲೆ ನಾನು ಯಾವಾಗಲೂ ಹೇಳಿದ ರೀಸನ್ ಹೇಳ್ತಾ ಇದ್ದೀನಿ ಅಂತಲ್ಲ, ನಿಜವಾಗ್ಲೂ ತುಂಬ ಸ್ಟ್ರಗಲ್ ಆಗ್ತಿದೆ ಲೈಫಲ್ಲಿ. ಸೊ ಅದನ್ನೆಲ್ಲನೂ ಶೇರ್ ಮಾಡ್ತೀನಿ. ಆ್ಯಂಡ್ ಸದ್ಯಕ್ಕೆ ಈ ಒಂದು ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಸೊ ಸಂಜೆ 6 ಗಂಟೆವರೆಗೂ ನಾವು ಪಾನಕ ನೀರು ಮಜ್ಜಿಗೆ ಕೊಟ್ವಿ, ಆಯಿತಾ? ಸೊ ಅದಾದಮೇಲೆ ದೇವ್ರಿಗೆ ಮಹಾಮಂಗಳಾರತಿಯನ್ನು ಕೂಡ ಮಾಡ್ತಾಯಿದ್ದೀನಿ. ಇನ್ನು ಸಂಜೆ ನಾವು ಯಾವುದೇ ರೀತಿ ಭಜನೆ ಹರಿಕತೆ ಎಲ್ಲ ಏನೂ ಅರೇಂಜ್ ಮಾಡಿರಲಿಲ್ಲ. ಎಲ್ರಿಗೂ ಟಯರ್ಡ್ ಆಗಿತ್ತು. ಸೊ ಒಳ್ಳೆ ಟೈಮ್ಗೆ ದೇವರನ್ನ ಒಳಗಡೆ ಇಟ್ಟು ಅದಾದಮೇಲೆ ಮಹಾಮಂಗಳಾರತಿ ಕೂಡ ಮಾಡಿದ್ದಾಯಿತು. ಪಾತ್ರೆಗಳೆಲ್ಲ ಏನು ಯೂಸ್ ಮಾಡಿದ್ವಿ ಅದನ್ನೆಲ್ಲ ವಾಶ್ ಮಾಡಿ, ಬೇಗ ಬೇಗ ಮನೆ ಕ್ಲೀನ್ ಮಾಡಿ, ಊಟ ಮಾಡಿ, ಎಲ್ರಿಗೂ ರೆಸ್ಟ್ ಯಾವಾಗಪ್ಪ ಮಾಡ್ತೀವಿ ಅಂತ ಅನ್ನಿಸ್ತಾ ಇತ್ತು. ಒಟ್ಟಾರೆ ಹೀಗಿತ್ತು ನಮ್ಮ ಡೇ. ಸೊ ನಿಮ್ಗೆಲ್ರಿಗೂ ಆ ಶ್ರೀರಾಮಚಂದ್ರ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಕೂಡ ಬಯಸ್ತೀನಿ. ಆ್ಯಂಡ್ ನೀವು ಕೂಡ ವಿಶ್ ಮಾಡಿ, ಆಯಿತಾ? ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So and take care, miss me and bless me, lots of love you all. Tata, take care, bye.